ಒಳ ಮೀಸಲಾತಿ ವರ್ಗೀಕರಣ ಜನಗಣತಿಯ ಕಾರ್ಯವನ್ನು ಬಾಗಲಕೋಟೆ ಜಿಲ್ಲಾಧಿಕಾರಿ ಜಾನಕಿ ಕೆಎಂ ಪರಿಶೀಲನೆ ನಡೆಸಿದರು. ಜಮಖಂಡಿ ನಗರದ ಟೀಚರ್ಸ್ ಕಾಲೋನಿ, ಮಹಾಲಿಂಗೇಶ್ವರ ಕಾಲೋನಿ, ರೆಹಮತನಗರ ಮುಂತಾದ ಪ್ರದೇಶಗಳಿಗೆ ಭೇಟಿ ನೀಡಿದ ಅವರು ಜಾತಿ ಗಣತಿ ಕಾರ್ಯವನ್ನು ಪರಿಶೀಲಿಸಿದರು. ನಿವಾಸಿಗಳ ಮನೆಗಳಿಗೆ ತೆರಳಿ ಗಣತಿ ಕಾರ್ಯಕ್ಕೆ ಸಿಬ್ಬಂದಿ ಬಂದಿರುವ ಬಗ್ಗೆ ಮಾಹಿತಿ ಪಡೆದರು. ಒಳ ಮೀಸಲಾತಿಗಾಗಿ ಜಾತಿ ಗಣತಿ ನಡೆಯುತ್ತಿದ್ದು, ಯಾರೊಬ್ಬರೂ ಅದರಿಂದ ವಂಚಿತರಾಗಬಾರದು. ಗಣತಿ ಮಾಡುವ ಸಿಬ್ಬಂದಿ ಹಾಗೂ ಮೇಲ್ವಿಚಾರಕರು ಕೈಗೊಂಡಿರುವ ಕ್ರಮಗಳನ್ನು ಖುದ್ದಾಗಿ ಪರಿಶೀಲನೆ ನಡೆಸಿದರು. ಗಣತಿ ಕಾರ್ಯದಲ್ಲಿ ಆಧಾರ್ ಕಾರ್ಡ್ ಇಲ್ಲದವರು, ಶಾಲಾ ಮಕ್ಕಳು ಉಳಿದು ಬಿಡುತ್ತಾರೆ ಎಂಬ ದೂರುಗಳು ಕೇಳಿ ಬಂದಿರುವ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಗಳು ಪರಿಶೀಲಿಸಿ ಮಾಹಿತಿ ಪಡೆದರು.
ಇವೆರಡೂ ಇಲ್ಲ.
ಒಂದು ವರ್ಷದ ಒಳಗಿಂದು ನಮ್ಮ ಸಮಸ್ಯೆ ನಾವು ಮಾಡ್ಕೋತೀವಿ, ಬೇರೆದನ್ನ ಅವ್ರ ಸ್ವಂತ ಅಪ್ಪ ಅಮ್ಮ ಮಾಡಿಸ್ಬೇಕು, ನೀವು ಸಹಾಯ ಮಾಡಿ.
ಅದು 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 ಹಾಂ ಹೌದು. ಒಂದು ವರ್ಷ ಮೇಲ್ಪಟ್ಟದ್ದು ಅದಾವೆಲ್ಲ.
ಒಂದು ವರ್ಷದ ಮೇಲ್ಪಟ್ಟಂದ್ರೆ ಅವ್ರು ಮಾಡ್ಕೊಳ್ಬೇಕು, ಅವ್ರದ್ದು ಸ್ವಂತ ಜವಾಬ್ದಾರಿ.
ಹಾಂ, ಅವ್ರು ಮಾಡ್ಬೋದು. ಈಗ ನಮ್ಮದು ಏನಿಲ್ಲ.
ಅದೇ ಮೇಡಮ್, ಮಾಡ್ಕೊಡಕ ಟೆಕ್ನಿಕಲಿ ಬರ್ತೋ ಆಗಂಗಿಲ್ಲ ಮತ್ತೆ ಆಧಾರ್ ಕೊಡೋದು.
ಆಧಾರ್ ಕಾರ್ಡ್ ಆಗಂಗಿಲ್ಲ.
ಅದಕ್ಕೆ ನಿಮ್ ಕಾಲಾವಕಾಶ ಏನ್ ಮಾಡ್ತೀರ?
ಇಲ್ಲ, ಅದು ಟೈಮ್ ಇಂಥವುಗಳಿಗೆ ಸಪ್ರೇಟ್ ಟೈಮ್ ನೀವು
ಸಪ್ರೇಟ್ ಏನಾದ್ರು ಮಾಡ್ತೀರೇನೋ? ಅದನ್ನ ನಾವು ಮುಂದೆ
ಅದು ಮತ್ತೆ ಎಕ್ಸ್ಟೆನ್ಷನ್ ಮಾಡೋದಿಲ್ಲ ನೀವು ಮತ್ತೆ.
ಬಂದಿಲ್ಲ, ಅದನ್ನ ಮಾಡ್ಯಾರ ಮ್ಯಾಮ್.
ಅಲ್ರಿ
ಬಟ್ ಇವು ಮೋರ್ ದನ್ ಒಂದ್ ನಿಮಿಷ, ಮೋರ್ ದನ್ ಒನ್ ಇಯರ್ ಇರೋದ್ಗಳಿಗೆ ನಾವು ಇಮಿಡಿಯೇಟ್ಲಿ ವಿದಿನ್ ಒನ್ ವೀಕ್ ರಿಸಾಲ್ವ್ ಮಾಡಕ್ ಆಗೋದಿಲ್ಲ.
ಮಾಡಿದ್ರೆ ಆಗಂಗಿಲ್ಲ.
ಇಂಥವುಗಳದ್ದು ಲಿಸ್ಟ್ ಮಾಡೋದಕ್ಕೆ ಹೇಳಿ ಮ್ಯಾಮ್. ಇವ್ರು ಮೊನ್ನೆ ಬಂದಾಗ
ಆ AR wise ಮಾಡಿಸಿ, AR wise, enumerator wise ಮಾಡಿಸಿ.
enumerator wise ಮಾಡಿಸ್ತೀವಿ ಮ್ಯಾಮ್.
ಅವಾಗ ನಮ್ಗೆ ಕರೆಕ್ಟಾಗಿ ಗೊತ್ತಾಗುತ್ತೆ.
ಈ ಮನೆಗ
ಈಗ ಒಬ್ಬ ಎನ್ಯುಮರೇಟರ್ ಅವರು ಇಂಥವ್ರು ಎಷ್ಟು ಇದಾವೆ ಅಂತ ಮಾಡಿಸಿ
ಈ ಇಷ್ಟು ಮಕ್ಕಳಿದ್ದಾರ ಅಥವಾ ಎಷ್ಟು ಜನ ಇದ್ದಾರ ಅಂತ ಹೇಳಿ ಇವ್ರ ಪಾಯಿಂಟ್ ಯಾವಾಗ ರೇಸ್ ಮಾಡಿದ್ರು ಅವಾಗ ನಮ್ಮ ಎಡಿ ಅವ್ರ ಕಡೆಯಿಂದ ಇದನ್ನ ಲಿಸ್ಟ್ ಮಾಡ್ಸಕ್ ಹಚ್ಚಿವಿ ಮ್ಯಾಮ್. ಇದು ಒಂದ್ ಲಿಸ್ಟು. ಆಮೇಲೆ ಪರ್ಮನೆಂಟ್ ಇಲ್ಲಿಂದ ಅಂದ್ರೆ ವೋಟಿಂಗ್ ಇದ್ದಾಗ ಅಷ್ಟೇ ಬರುವಂತವ್ರು ಒಂದಿಷ್ಟು ಜನ ಇದ್ದಾರೆ, ಅದಕ್ಕೊಂದು ಲಿಸ್ಟ್. ಅದಕ್ಕೂ ನಮ್ಗೆ ಕ್ಲಿಯರ್ ಆಗಿ ಗೈಡ್ಲೈನ್ಸ್ ಬಂದಿಲ್ಲ ಮ್ಯಾಮ್, ಇಂಥ ಜನರಿಗೆ ಏನ್ ಮಾಡ್ಬೇಕು ಅಂತ ಹೇಳಿ ಅವುಗಳನ್ನ ಲಿಸ್ಟ್ ಮಾಡಿ I think ಬರ್ಬಾರ್ದು
ಅದನ್ನ ಮಾರ್ಗದರ್ಶನ ಕೇಳೋಣ ನಾವು.
ಈಗ ಮೇಡಮ್, ಈಗ ಆಸ್ ಪರ್ ಲಾ ಹೋಗ್ಬೇಕಾದ್ರೆ ನಾವು ಇವರೆಲ್ಲ ಸಾಲಿ ಕಲ್ತಿದ್ರು, ಇವ್ರು ಯಾರು ಮನ್ಯಾಗ.
ಅನಿಸ್ತದೆ ಅವರು ತಮ್ಮ ಡಿಡಿ ಅವರು ಬರ್ತಾರೆ.
ಇವರು ಎಲ್ಲ ವಿಲೇಜ್ ಮನ್ಯಾಗ ಇರ್ತಾರೆ. ಮನ್ಯಾಗದು ಆಶಾ ಕಾರ್ಯಕರ್ತರು ಹೋಗಿ ಜನಗಣದ ನೋಂದಣಿ ಅಧಿಕಾರಿ ರಿಜಿಸ್ಟರ್ ಮಾಡ್ಯಾರ, ಅದನ್ನ ಎನ್ಕ್ವೈರಿ ಮಾಡ್ಬೇಕಾಗುತ್ತೆ. ಅಲ್ಲಿ ಇರ್ಲಿಲ್ಲ ಅಂದ್ರೆ ಇವರು ಕೋರ್ಟಿಗೆ ಬಂದು ಬರ್ತ್ ಸರ್ಟಿಫಿಕೇಟ್ ತಗೋಬೇಕಾಗುತ್ತೆ. ಇವೆಲ್ಲ ಮಾಡ್ಬೇಕಾದ್ರೆ 2 to 3 months compulsory ಬೇಕಾಗುತ್ತೆ.
ಆಯ್ತು, ಇಂಥವು ಎಷ್ಟು
ಇಲ್ಲಾಂದ್ರೆ ಈಗ
ಮೇಡಮ್, ನಾವೇನು ಹೇಳ್ತೀವಿ, ಇಂಥದ್ದೊಂದು ಪಟ್ಟಿ ರೆಡಿ ಮಾಡಿದ್ದೀರಿ ಅಂದ್ರೆ ನಮ್ಮ ಇಲಾಖೆಯವ್ರು ಯಾವ ಮನೆ ಯಾರು ಇದ್ದಾರೋ ಆಧಾರ ಸರ್ವೆ ಮಾಡ್ಕೊಂಡ್ ಬರ್ರಿ ಸಪ್ರೇಟ್.
ಸರ್ವೆ ಇದಾವೆ
ಈ ಫ್ಯಾಮಿಲಿ ಒಳಗೆ ನಾಲ್ಕು ಮಂದಿ ಮಾಡಿದ್ರಿ, ಇಬ್ರು ಆಧಾರ್ ಕಾರ್ಡ್ ಯಾವುದೇ ದಾಖಲೆ ಹೊಂದಿಲ್ಲ, ಅದನ್ನ ಹೆಸರು ದಾಖಲೆ ಮಾಡ್ಕೊಂಡ್ ಬರ್ರಿ. ಅದಕ್ಕೆ ಸಪ್ರೇಟ್ ಮಾಡಿ ಸರ್ಕಾರ ಏನ್ ಗೈಡ್ಲೈನ್ಸ್ ಮಾಡಬೇಕು, ಇಲಾಖೆ ಏನ್ ಮಾಡ್ಬೇಕು ನೋಡೋಣ.
ಅದನ್ನೇ ಮಾಡುತ್ತಾರಲ್ಲ ಈಗ.
ಅಂದ್ರೆ ಅದನ್ನ ಬಿಟ್ಟು ಬರತ್ತೆ ಮೇಡಮ್.
ಅದನ್ನ ಮಾಡಿ ಇದನ್ನ ಯಾರು
ಬಿಟ್ಟು ಮಾಡೋದು
ಯಾರು ಮಾಡಿಲ್ಲ. ನಾವು ಹೇಳಕ್ ಬಂದ ಮೊನ್ನೆ ಮೇಡಮ್ ಅವ್ರಿಗೆ ಹೇಳಕ್ ಬಂದೆ, ಅವ್ರು ರೆಸ್ಪಾನ್ಸ್ ಮಾಡಲಿಲ್ಲ.
ಮಾಡ್ತೀವಿ,
ಅವರು
ನಾನೇ
ರೆಸ್ಪಾನ್ಸ್ ಮಾಡೋದು,
ಹೇಳಕ್ ಬಂದಿರಿ, ನಾವು
ಕೇಳಿದ್ದೀನಿ.
ರೆಸ್ಪಾನ್ಸ್ ಮಾಡಿಲ್ಲ, ಮಾತಾಡೋದು
ಇದನ್ನ ಹೇಳಕ್ ಬಂದ್ರೆ ಮಾತಾಡಲಿಲ್ಲ. ನಾವು ಊರಾಗ ಏನು ಮಾಡೋಕ್ಕಾಗಲಿಲ್ಲ. ನಾವು ಅವಶ್ಯ
ನಾವು ಈಗ ನಮ್ಮ
ಹಾಂ ಸರ್.
ಮಾಡ್ಲೇಬೇಕಾಗತ್ತೆ. ಆ ಮನೇಲಿ ಯಾರಿದ್ರು ಅಷ್ಟು ಜನ
ಏನು ಹೇಳಿಲ್ಲ. ನಾವು ಒಂದು ಮಿನಿಟ್ಸ್ ಮಾತಾಡ್ಲಿಲ್ಲ, ಮಾತಾಡ್ಲಿಲ್ರಿ.
ಒಂದು ನಿಮಿಷ ಮಾತಾಡಿದ್ರೊಳಗೆ ಮೂರು ಸಲ ನೀವು ಹೊರಗೆ ಹೋಗಿ ಮೊನ್ನೆ ಎಷ್ಟು ಕರೆದ್ರೆ ಏನು ನೋಡೋದು ನೀವು?
ಇದು ಭಾಳ ದೊಡ್ಡ ನಮ್ದು ಏನ್
ಇಲ್ಲ,
ದೊಡ್ಡ ಸಮಸ್ಯೆ ಅದು.
ಮಾಡ್ತೀವಿ ಮೇಡಮ್, ಅವ್ರ ಸರ್ವೆ ಮಾಡೋರಿಗೆ ನಾಲ್ಕು ಮಂದಿ ಏನಿದ್ರೆ ಇಬ್ರು ದಾಖಲೆ, ಇಬ್ರು ಹೆಸರು ಬರ್ಕೊಂಬರ್ರಿ, ಅವ್ರು ಎಂಟ್ರಿ ಮಾಡ್ಬೇಕು.
ಮಾಡಿಸ್ತೀವಿ ಬಿಡ್ರಿ. ಇಬ್ರದ್ದು ಇರ್ಬೇಕು, ಇಲ್ಲ ಅನ್ನಂಗಿಲ್ಲ.
ಆ ನಂತರ ಸರ್ಕಾರ ಏನ್ ಡೈರೆಕ್ಷನ್ ಕೊಡೋದು ಬೇಕಾದ್ರೆ ಅದನ್ನ ಮಾಡಿ.
ಅದು ಕಡ್ಡಾಯವಾಗಿ ನೋಡಿ, ನೀವು BO, taluk panchayat EO ಮೂರು ಜನ ಕೂತು ಇವತ್ತು ಸಂಜೆನೆ ಒಂದು ಗ್ರೂಪ್ ಕಾಲ್ ಮಾಡಿ ಎಲ್ಲರಿಗೂ ಹೇಳಿ.
ಈಗ
ಸರಿ, ಈಗ
ಪ್ರತಿಯೊಂದು ಇದ್ರೊಳಗೂ ಹಿಂದೆ ಇದ್ದವ್ರು ಇವ್ರು ಹೆಂಗೆ ಈಗ ಪಟ್ಟಿ ಮಾಡಿದ್ದಾರೆ ಹಂಗೆ ಇವರು ಗ್ರಾಮ ವೈಸ್ ಮಾಡಿದ್ರೆ ನಮಗೆ ಮನೆ ವೈಸ್ ಬೇಕು.
ಹಾಂ, ಮನಿ ವಯಸ್ಸು ಮೇಡಮ್, ನಾವು ಈಗ ಪ್ರತಿ ಎಲಿಮೆಂಟ್ ಹೇಳಿದ್ದೇವೆ ನಾವು.
ಎನ್ಯುಮರೇಟರ್ ವೈಸ್.
ಈ ಸಂದರ್ಭದಲ್ಲಿ ಉಪವಿಭಾಗಾಧಿಕಾರಿ ಶ್ವೇತಾ ಬಿಡಕರ್, ತಹಸೀಲ್ದಾರ್ ಸದಾಶಿವ ಮಕ್ಕೋಜಿ, ಪೌರಾಯುಕ್ತ ಜ್ಯೋತಿ ಗಿರೀಶ್, ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ ಜಗದೇವ್ ಪಾಸೋಡೆ, ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.